ಏಳು ಸಾವಿರದ ಐನೂರ ಹತ್ತರಲ್ಲಿ ಈಗ ಐನೂರ ಹದಿನಾರನೆಯ ಜಯಂತಿ ಈ ಇಪ್ಪತ್ತೇಳನೇ ತಾರೀಕು ಬರುತ್ತೆ. ರಾಜ್ಯ ಸರ್ಕಾರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕೆಂಪೇಗೌಡರ ಜಯಂತಿಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಕೆಂಪೇಗೌಡರು ಮತ್ತು ಅವರ ವಂಶದವರ ಕೊಡುಗೆ ಏನು ಅನ್ನೋದು ಬಹಳ ಮುಖ್ಯ. ಕೆಂಪೇಗೌಡರ ವಂಶ ಪ್ರಾರಂಭ ಆಗೋದೇ ರಣಬೈರೇಗೌಡರಿಂದ. ಸಾವಿರದ ಇನ್ನೂರ ಅರವತ್ನಾಲ್ಕನೇ ಇಸ್ವಿಯಿಂದ ರಣಬೈರೇಗೌಡರಿಂದ ಪ್ರಾರಂಭ ಆಗುತ್ತೆ. ಅವ್ರ ಮಗ ಜಯಪ್ಪ ಗೌಡ ಅಂತೇಳಿ ಇವರ ವಂಶದ ಆಡಳಿತವನ್ನು ಪ್ರಾರಂಭ ಮಾಡ್ತಾರೆ. ಜಯಪ್ಪ ಗೌಡರ ನಂತರ ಅವ್ರ ಮಗ ಗಿಡ್ಡಪ್ಪ ಗೌಡರು ಅಂತ ಹೇಳಿ ಬರ್ತಾರೆ, ಅವರು ಆಳ್ವಿಕೆಯನ್ನು ಮಾಡ್ತಾರೆ. ಗಿಡ್ಡಪ್ಪ ಗೌಡರ ನಂತರ ಅವ್ರ ಮಗ ಕೆಂಪನಂಜೇಗೌಡರು ಅಂತ ಬರ್ತಾರೆ. ಕೆಂಪನಂಜೇಗೌಡರ ಕಾಲದಿಂದ ನಾಡಪ್ರಭು ಕೆಂಪೇಗೌಡರ ವಂಶ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಹೋಗುತ್ತೆ. ಕೆಂಪನಂಜೇಗೌಡರ ಮಗನೇ ಕೆಂಪೇಗೌಡರು. ಕೆಂಪೇಗೌಡರಿಗೆ ಒಬ್ಬ ಮಗ ಇಮ್ಮಡಿ ಕೆಂಪೇಗೌಡರು ಅಂತೇಳಿ. ಆ ಇಮ್ಮಡಿ ಕೆಂಪೇಗೌಡರಿಗೆ ಇಬ್ಬರು ಮಕ್ಕಳಿರ್ತಾರೆ, ಹಿರಿಯ ಇಮ್ಮಡಿ ಕೆಂಪೇಗೌಡ ಮತ್ತು ಮುಮ್ಮಡಿ ಕೆಂಪೇಗೌಡ ಅಂತ. ಆ ಮುಮ್ಮಡಿ ಕೆಂಪೇಗೌಡರ ಮಗನೇ ದೊಡ್ಡ ವೀರಪ್ಪ ಗೌಡ ಅಂತ ಹೇಳಿ. ಮತ್ತೆ ದೊಡ್ಡ ವೀರಪ್ಪ ಗೌಡ ಅನ್ನೋರಿಗೆ ಇಬ್ಬರು ಮಕ್ಕಳಿರ್ತಾರೆ, ಹಿರಿಯ ಕೆಂಪ ಇಮ್ಮಡಿ ಕೆಂಪ ವೀರಪ್ಪ ಗೌಡ, ಮುಮ್ಮಡಿ ಕೆಂಪ ವೀರಪ್ಪ ಗೌಡ ಅಂತ. ಒಟ್ಟು ಹನ್ನೊಂದು ಜನ ಕೆಂಪೇಗೌಡರ ವಂಶದಲ್ಲಿ ತಂದೆ, ತಂದೆ ಆದ್ಮೇಲೆ ಮಗ, ಮಗ ಆದ್ಮೇಲೆ ಮೊಮ್ಮಗ ಅಂತೇಳಿ ಸಾವಿರದ ಇನ್ನೂರ ಅರವತ್ತ ನಾಲ್ಕರಿಂದ ಸಾವಿರದ ಏಳ್ನೂರ ಇಪ್ಪತ್ತೆಂಟನೇ ಇಸ್ವಿವರೆಗೆ ಸುಮಾರು ನಾನೂರ ಅರವತ್ತ ನಾಲ್ಕು ವರ್ಷಗಳ ಕಾಲ ಯಲಹಂಕ ಸಂಸ್ಥಾನವನ್ನ ಬೆಂಗಳೂರನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನ ಮಾಡಿದ್ದಾರೆ. ಇದು ತುಂಬಾ ಜನರಿಗೆ ಗೊತ್ತಿಲ್ಲ, ಯಾವ ಕಾಲೇಜು ಸ್ಕೂಲು ಬುಕ್ಗಳಲ್ಲಿ ಇದು ಮುದ್ರಣ ಮಾಡಿಲ್ಲ. ಹೀಗಾಗಿ ಜನ ಏನ್ ತಿಳ್ಕೊಂತಾರೆ, ಬರೀ ಕೆಂಪೇಗೌಡರು ಒಬ್ಬರೇ ಈ ವಂಶದವರು ಅಂತ ತಿಳ್ಕೊಂಡಿದ್ದಾರೆ. ಕೆಂಪೇಗೌಡರ ತಂದೆ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಕೆಂಪನಂಜೇಗೌಡರು ಅಂತ. ಕೆಂಪನಂಜೇಗೌಡರು ಅಕಸ್ಮಾತ್ ಇಲ್ಲದೆ ಹೋಗಿದ್ರೆ ಇವತ್ತು ವಿಜಯನಗರ ಸಾಮ್ರಾಜ್ಯ ನಾವೇನ್ ಹೇಳ್ತೀವಿ, ಹಿಂದೂಗಳ ಶ್ರೀಮಂತ ಸಂಪತ್ಭರಿತ ದೊಡ್ಡ ಸಾಮ್ರಾಜ್ಯ ಅಂತ ನಾವ್ ಹೇಳ್ತೀವಲ್ಲ, ಆ ವಿಜಯನಗರ ಸಾಮ್ರಾಜ್ಯ ಆ ಪ್ರಮಾಣದಲ್ಲಿ ಬೆಳೆಯೋದಿಕ್ಕೆ ನಾಡಪ್ರಭು ಕೆಂಪೇಗೌಡರ ತಂದೆ ಕೆಂಪನಂಜೇಗೌಡರು ಪ್ರಮುಖ ಕಾರಣ ಅಂತ ಹೇಳಿ ಮಾಗಡಿಯಲ್ಲಿರುವಂತ ಕಲ್ಯ ಅನ್ನುವಂಥ ಒಂದು ಊರಿದೆ, ಅಲ್ಲಿನ ಶಾಸನ ಹೇಳುತ್ತೆ. ಇದನ್ನ ಯಾರು ಅಧ್ಯಯನ ಮಾಡಕ್ ಹೋಗಲ್ಲ, ಇತಿಹಾಸಕಾರರು ನಾವೊಂದಷ್ಟು ಜನ ನೋಡ್ಕೊಂಡಿರ್ತೀವಿ ಅಷ್ಟೇನೆ, ಬೇರೆಯವ್ರಿಗೆ ಗೊತ್ತಿರಲ್ಲ. ಕೃಷ್ಣದೇವರಾಯ ವಿಜಯನಗರ ಸಾಮ್ರಾಜ್ಯವನ್ನ ದೊಡ್ಡ ಪ್ರಮಾಣದಲ್ಲಿ ಆಳ್ವಿಕೆ ಮಾಡಿದ್ರು. ಹೇಗ್ ಮಾಡಿದ್ರು? ಅವರ ತಂದೆ ನರಸನಾಯಕ ಅದಕ್ಕೆ ಒಂದು ಅಸ್ಥಿಭಾರ ಹಾಕಿದ್ರು. ಆ ನರಸನಾಯಕ ಆ ಪ್ರಮಾಣದಲ್ಲಿ ಬೆಳೆಯೋದಿಕ್ಕೆ ಕೆಂಪೇಗೌಡರ ತಂದೆ ಕೆಂಪನಂಜೇಗೌಡರು ಕಾರಣ ಅಂತೇಳಿ ಇತಿಹಾಸದ ಪುಟಗಳು ಹೇಳ್ತಾ ಇರ್ತವೆ. ಕೆಂಪನಂಜೇಗೌಡರ ಸಹಕಾರದಿಂದ ಕೃಷ್ಣದೇವರಾಯನ ತಂದೆ ನರಸನಾಯಕ ವಿಜಯನಗರ ಸಾಮ್ರಾಜ್ಯಕ್ಕೆ ಅಧಿಪತಿ ಆಗ್ತಾನೆ. ಅವನಲ್ಲಿ ಅಧಿಪತಿ ಆಗಿದ್ದಕ್ಕೇನೆ ಅವರ ಮಗ ಕೃಷ್ಣದೇವರಾಯ ಚಕ್ರವರ್ತಿ ಆಗೋದು. ಕೃಷ್ಣದೇವರಾಯ ಚಕ್ರವರ್ತಿ ಆದ ನಂತರ ಅವ್ರ ಮಗ ಅಚ್ಯುತರಾಯ, ಅವರ ತಮ್ಮ ಅಚ್ಯುತರಾಯ ಚಕ್ರವರ್ತಿ ಆಗ್ತಾರೆ. ಬಹುಶಃ ನಾವೆಲ್ಲರೂ ಒಂದು ತಿಳ್ಕೊಂಡಿದೀವಿ, ಕೆಂಪೇಗೌಡರು ಬೆಂಗಳೂರು ಕೋಟೆಯನ್ನ ಕಟ್ಟಬೇಕಾದ್ರೆ ವಿಜಯನಗರದ ಅರಸರು ಸಹಾಯ ಮಾಡಿದ್ರು ಅಂತ ಒಂದಿದೆ. ಏನಕ್ಕೆ ಸಹಾಯ ಮಾಡಿದ್ರು? ಈಗ ನಮ್ಮ ಎಂ ಎಲ್ ಎ ಕೃಷ್ಣಪ್ಪ ಅವರು ಇಲ್ಲಿದ್ದಾರೆ, ಅವರು ತುಂಬಾ ಜನರಿಗೆ ಸಹಾಯ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ? ಬಹುಶಃ ಅವ್ರಿಗೆ ಜನಗಳಿಂದ ಉಪಯೋಗ ಆಗಿರುತ್ತೆ, ಜನಗಳು ಮತವನ್ನ ಕೊಟ್ಟಿರ್ತಾರೆ, ಹೀಗಾಗಿ ಅವರು ಸಹಾಯವನ್ನ ಮಾಡ್ತಾರೆ. ಆ ರೀತಿಯಾಗಿ ವಿಜಯನಗರ ಸಾಮ್ರಾಜ್ಯದ ಅಚ್ಯುತರಾಯ ಕೆಂಪೇಗೌಡರಿಗೆ ನೀನು ಒಂದು ದೊಡ್ಡ ನಗರವನ್ನ ಕಟ್ಟು ಅಂತೇಳಿ ಐವತ್ತು ಸಾವಿರ ಚಿನ್ನದ ವರಹ, ಆ ಕಾಲದಲ್ಲಿ ಪಗೋಡ ಅಂತ ಕರಿತಿದ್ರು, ಗೋಲ್ಡ್ ಕಾಯಿನ್ ಅಂತೀವಲ್ಲ ಅದನ್ನ ಪಗೋಡ ಅಂತ ಹೇಳಿ ಕರಿತಾ ಇದ್ರು. ಐವತ್ತು ಸಾವಿರ ಚಿನ್ನದ ವರಹಗಳನ್ನ ಕೊಡ್ತಾರೆ. ಜೊತೆಗೆ ಇವತ್ತಿನ ಈ ಬೆಂಗಳೂರು ಅಂತ ಏನಿದೆ ಇದರ ಸುತ್ತಮುತ್ತಲ ಇದ್ದಂತ ಹನ್ನೆರಡು ಹೋಬಳಿಗಳಿಂದ ಎಷ್ಟು ಆದಾಯ ಬರುತ್ತೋ ಅದೆಲ್ಲವನ್ನ ತಗೊಂಡು ನೀನು ಒಂದು ಕೋಟೆಯನ್ನ ಕಟ್ಟು ಅಂತ ಹೇಳ್ತಾರೆ. ವಿಜಯನಗರ ಸಾಮ್ರಾಜ್ಯ ಎಷ್ಟು ದೊಡ್ಡದಿತ್ತು ಅಂದ್ರೆ ಇವತ್ತಿನ ಒರಿಸ್ಸಾದಿಂದ ಶ್ರೀಲಂಕಾವರೆಗೆ ಹರಡಿತ್ತು. ಇಡೀ ದಕ್ಷಿಣ ಭಾರತ ವಿಜಯನಗರ ಸಾಮ್ರಾಜ್ಯ ಆವರಿಸ್ಕೊಂಡಿತ್ತು. ಅಂತ ಸಾಮ್ರಾಜ್ಯದಲ್ಲಿ ಕೆಂಪೇಗೌಡರು ಒಬ್ಬರನ್ನೇ ಕರೆದು ನೀನೊಬ್ಬ ಮಾತ್ರ ಕೋಟೆಯನ್ನ ಕಟ್ಟು ಅಂತ ಹೇಳಿ ವಿಜಯನಗರ ಸಾಮ್ರಾಟರು ಚಿನ್ನದ ನಾಣ್ಯಗಳನ್ನು ಕೊಟ್ಟು ಹನ್ನೆರಡು ಹೋಬಳಿಗಳ ಆದಾಯವನ್ನು ಕೊಡಬೇಕಾದ್ರೆ ಬಹುಶಃ ಕೆಂಪೇಗೌಡರಿಂದ, ಕೆಂಪೇಗೌಡರ ಮನೆತನದಿಂದ, ಕೆಂಪೇಗೌಡರ ತಂದೆಯಿಂದ ವಿಜಯನಗರ ಸಾಮ್ರಾಟರಿಗೆ ಲಾಭ ಆಗಿದೆ, ಅವ್ರಿಗೆ ನೆರವು ಸಿಕ್ಕಿದೆ, ಅವ್ರಿಗೆ ಬೆನ್ನೆಲುಬಾಗಿದ್ರು ಅನ್ನೋದು ಅಲ್ಲಿ ನಿರೂಪಿತ ಆಗುತ್ತೆ. ಹೀಗಾಗಿ ಇವರ ವಂಶದವರು ಅವ್ರಿಗೆ ಸಹಾಯವನ್ನು ಮಾಡಿದ್ರು. ಅದನ್ನು ಇನ್ನೂ ಒಂದು ರೀತಿಯಲ್ಲಿ ಬಿಡಿಸಿ ಹೇಳ್ಬೇಕು ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗುಂಡೂರಾಯರು ಇಲ್ಲಿ ಮುಖ್ಯಮಂತ್ರಿ ಆಗಿದ್ರು. ನಮ್ಮ ಒಕ್ಕಲಿಗರಲ್ಲಿ ಬಹುತೇಕ ಎಲ್ಲರೂ ಒಂದು ಮಾತು ಹೇಳ್ತಾರೆ, ಏ ಗುಂಡೂರಾಯರು ಮುಖ್ಯಮಂತ್ರಿ ಆಗಿದ್ದಾಗ ನಮ್ಮ ಕೆಂಪೇಗೌಡ ಮೆಡಿಕಲ್ ಕಾಲೇಜ್ ಕೊಟ್ರಪ್ಪ ಅಂತ ಹೇಳ್ತಾರೆ. ಗುಂಡೂರಾಯರು ಒಕ್ಕಲಿಗರಿಗೆ ಮೆಡಿಕಲ್ ಕಾಲೇಜ್ ಏನಕ್ಕೆ ಕೊಟ್ರು ಅಂದ್ರೆ, ಗುಂಡೂರಾಯರು ಮುಖ್ಯಮಂತ್ರಿ ಆಗೋದಕ್ಕೆ ಎಚ್ ಸಿ ಶ್ರೀಕಂಠಯ್ಯನವರು ಎಪ್ಪತ್ತೈದು ಜನ ಎಂ ಎಲ್ ಎಗಳ ಕರ್ಕೊಂಡೋಗಿ ನೀನ್ ಮುಖ್ಯಮಂತ್ರಿ ಆಗು ಅಂತ ಹೇಳಿದ್ರು. ಶ್ರೀಕಂಠಯ್ಯನವರ ನೆರವಿನಿಂದ ಗುಂಡೂರಾಯರು ಮುಖ್ಯಮಂತ್ರಿ ಆದ್ರು. ನನಗೆ ಈ ಒಕ್ಕಲಿಗ ಶ್ರೀಕಂಠಯ್ಯ ಸಹಾಯ ಮಾಡಿದರೆ ಆದ್ರಿಂದ ನಾನು ಒಕ್ಕಲಿಗರಿಗೆ ಸಹಾಯ ಮಾಡ್ತೀನಿ ಅಂತೇಳಿ ಅವ್ರೊಂದು ಮೆಡಿಕಲ್ ಕಾಲೇಜ್ ಕೊಟ್ರು. ಆದ್ರೆ ನಮ್ಮ ಜನ ಏನು, ಗುಂಡೂರಾಯರು ಮೆಡಿಕಲ್ ಕಾಲೇಜ್. ಕೃಷ್ಣದೇವರಾಯನ ತಂದೆ ನರಸನಾಯಕನನ್ನ ವಿಜಯನಗರ ಸಾಮ್ರಾಜ್ಯಕ್ಕೆ ಅಧಿಪತಿ ಮಾಡಿದ್ರು. ಇದು ಇತಿಹಾಸದಲ್ಲಿರುವಂತ ದಾಖಲೆ. ಅವತ್ತು ಕೆಂಪನಂಜೇಗೌಡ್ರೇನಾದ್ರೂ ನರಸನಾಯಕನಿಗೆ ಸಹಾಯ ಮಾಡದೆ ಹೋಗಿದ್ರೆ ನರಸನಾಯಕ ವಿಜಯನಗರಕ್ಕೆ ಹೋಗ್ತಾ ಇರ್ಲಿಲ್ಲ, ಅವನ ಮಗ ಕೃಷ್ಣದೇವರಾಯ ಚಕ್ರವರ್ತಿ ಆಗ್ತಿರ್ಲಿಲ್ಲ, ಕೃಷ್ಣದೇವರಾಯನ ನಂತರ ಅವನ ತಮ್ಮ ಅಚ್ಯುತರಾಯ ಚಕ್ರವರ್ತಿ ಆಗ್ತಿರ್ಲಿಲ್ಲ. ಈ ಕೃಷ್ಣದೇವರಾಯ ಮತ್ತು ಅಚ್ಯುತರಾಯ ಆ ಪ್ರಮಾಣದಲ್ಲಿ ರಾಜ್ಯಭಾರ ಮಾಡದೆ ಹೋಗಿದ್ರೆ ಇವತ್ತು ಜಗತ್ತಿನಲ್ಲಿ ಹಿಂದೂಗಳ ಸಾಮ್ರಾಜ್ಯ ಅಂತ ನಾವೇನ್ ಕರಿತೀವಿ, ವಿಜಯನಗರ ಸಾಮ್ರಾಜ್ಯ, ಆ ಮಟ್ಟದಲ್ಲಿ ಹುಟ್ಟೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಂದ್ರೆ ಇದರ ಮೂಲ ಬೇರು, ಇದರ ಮೂಲ ಇದನ್ನ ಪ್ರಾರಂಭ ಮಾಡಿದವ್ರು ಯಾರು ಅಂತ ಹೇಳಿದ್ರೆ ಯಲಹಂಕ ಸಂಸ್ಥಾನದ ಒಕ್ಕಲಿಗ ದೊರೆಗಳಾದಂತ ಕೆಂಪನಂಜೇಗೌಡರು ಮತ್ತು ಅವರ ಮಗ ಕೆಂಪೇಗೌಡರು ಅನ್ನೋದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಆದ್ರೆ ಇದನ್ನ ನಾವು ಹೆಚ್ಚು ಪ್ರಚಾರ ಮಾಡ್ತಿಲ್ಲ. ಕಾರಣ ಏನು ಅಂದ್ರೆ ನಾವು ಇತಿಹಾಸವನ್ನ ಮರೆತಂತ ಜನಾಂಗ. ಮೊದಲನೇದಾಗಿ ಕನ್ನಡಿಗರಿಗೆ ಇತಿಹಾಸ ನಾವು ಮರ್ತು ಬಿಡ್ತೀವಿ ಓವರ್ ಆಲ್. ಇನ್ನು ಒಕ್ಕಲಿಗರಂತೂ ಇನ್ನೂ ಅಧ್ವಾನ, ನಮ್ಮ ಇತಿಹಾಸ ನಾವು ತಿಳ್ಕೊಳಕ್ಕೆ ಹೋಗಲ್ಲ. ಎಲ್ಲ ಕಡೆ ಗುಂಪು ಸೇರ್ತೀವಿ, ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ. ಇಡೀ ರಾಜ್ಯ ಸರ್ಕಾರಕ್ಕೆ ಅರವತ್ತೈದು ಪರ್ಸೆಂಟ್ ಆದಾಯವನ್ನು ಕೊಡ್ತಿರುವಂತದ್ದು ಹಳೆ ಮೈಸೂರಿನ ಜನ. ಅದಕ್ಕೆ ಮೂಲ ಕಾರಣಕರ್ತರು ಯಾರು? ಇಲ್ಲಿ ದುಡಿಯುವಂತ ರೈತಾಪಿ ವರ್ಗ. ನಾವು ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡ್ತೀವಿ, ಅದರಿಂದ ವ್ಯಾಪಾರ ವಹಿವಾಟಾಗುತ್ತೆ. ನನಗೊಂದು ಹಾಡನ್ನ ಕೇಳಿದೆ, ಕೆಂಪೇಗೌಡರ ಬಗ್ಗೆ ಒಂದು ಹಾಡಿತ್ತು, ವಣಿಕರಿಗೂ ಕೃಷಿಕರಿಗೂ ಅಂತೇಳಿ. ಕೃಷಿಕರಿದ್ರೆ ವಣಿಕರು, ಕೃಷಿಕರೇ ಇಲ್ಲ ಅಂದ್ರೆ ವಣಿಕರು ಇರಲ್ಲ, ವಣಿಕರು ಅಂದ್ರೆ ವ್ಯಾಪಾರಿಗಳು ಅಂತೇಳಿ. ನಾವು ಬೆಳೆದು ಬೆಳೆದು ಕೊಡ್ತೀವಿ, ಅದನ್ನ ವ್ಯಾಪಾರಿಗಳು ವ್ಯಾಪಾರ ಮಾಡ್ತಾರೆ, ಅದರಿಂದ ರಾಜ್ಯಕ್ಕೆ ತೆರಿಗೆ ಹೋಗುತ್ತೆ. ಅಂದ್ರೆ ಈ ರಾಜ್ಯವನ್ನ ನಿರ್ವಹಣೆ ಮಾಡ್ತಾ ಇರೋದು ಕೆಂಪೇಗೌಡರ ವಂಶಿಕರಾದಂತ ರೈತರು ಅನ್ನೋದನ್ನ ನಾವು ಹೇಳ್ಬೇಕು. ಹೀಗಾಗಿ ನಾಡಪ್ರಭು ಕೆಂಪೇಗೌಡರ ಕಾಲದಲ್ಲಿ ಆಗಿರುವಂತ ಸಾಧನೆ ಸಾಕಷ್ಟಿದಾವೆ. ಅವರು ಕೆರೆಗಳನ್ನ ಕಟ್ಸಿದ್ರು, ದೇವಾಲಯಗಳನ್ನ ಕಟ್ಸಿದ್ರು. ಮತ್ತೆ ಬೆಂಗಳೂರು ಒಂದೇ ಅಲ್ಲ, ಏಳು ದುರ್ಗಗಳನ್ನ ಕಟ್ಟಿದ್ದಾರೆ. ಎರಡು ದುರ್ಗಗಳ ಆ ಕಾಲದಲ್ಲಿ ಆಗ್ಲೇ ಇತ್ತು, ಇವರು ಏಳು ದುರ್ಗಗಳನ್ನ ಕಟ್ಟಿ ಇಡೀ ಬೆಂಗಳೂರು ಸಂಸ್ಥಾನ ಅಂತ ಹೇಳಿದ್ರೆ, ಯಲಹಂಕ ಸಂಸ್ಥಾನ ಅಂದ್ರೆ ನವದುರ್ಗಗಳ ಸಂಸ್ಥಾನ. ಆ ಕಡೆ ನೀವು ಶಿವಗಂಗೆ ಬನ್ನಿ, ಕುಣಿಗಲ್ಲು ಇವರ ವ್ಯಾಪ್ತಿಯಲ್ಲಿತ್ತು, ಮಾಗಡಿ ಇವರ ವ್ಯಾಪ್ತಿಯಲ್ಲಿತ್ತು. ರಾಮನಗರದಲ್ಲಿ ಇವತ್ತಿಗೂ ಕೂಡ ಅಲ್ಲಿ ಒಂದು ಕತ್ತಿಪುರ ಅಂತ ಒಂದು ಊರಿದೆ. ಬಹುಶಃ ನೀವೆಲ್ಲ ಈ ಭಾಗದವ್ರು ನೋಡಿರ್ತೀರ. ಅದನ್ನ ನಮ್ಮ ಜನ ಆಡು ಭಾಷೆನಲ್ಲಿ ಕೊತ್ತಿಪುರ ಕೊತ್ತಿಪುರ ಅಂತ ಕರೀತಾರೆ. ಅದು ಕತ್ತಿಪುರ. ಅಲ್ಲಿ ಕತ್ತಿಗಳನ್ನ ತಯಾರು ಮಾಡ್ತಿದ್ರು. ಯಾರಿಗೋಸ್ಕರ? ವಿಜಯನಗರ ಸಾಮ್ರಾಜ್ಯದ ಸೈನಿಕರಿಗೆ ಬೇಕಾದಂತ ಕತ್ತಿಗಳನ್ನ ತಯಾರು ಮಾಡುವಂತ ಕಾರ್ಖಾನೆ ರಾಮನಗರದ ಕತ್-, ಕತ್ತಿಪುರದಲ್ಲಿತ್ತು. ಅದರ ನಿರ್ವಹಣೆಯನ್ನ ನಾಡಪ್ರಭು ಕೆಂಪೇಗೌಡರ ವಂಶಸ್ಥರು ಮಾಡ್ತಾ ಇದ್ರು. ಅಂದ್ರೆ ನಮ್ಮ ವೆಪನ್ಸ್ಗಳು ಇವತ್ತೇನ್ ನಾವೆಲ್ಲ ಟಿವಿಗಳಲ್ಲಿ ನೋಡ್ತೀವಲ್ಲ, ಇರಾನ್ ಇರಾಕ್ ಯುದ್ಧ ಅಂತೇಳಿ ಈ ಶಸ್ತ್ರಾಗಾರಗಳನ್ನ ಬಚ್ಚಿಟ್ಟು ಬಚ್ಚಿಟ್ಟಿದ್ರು ಅಂತ ಹೇಳ್ತಾರಲ್ಲ, ವಿಜಯನಗರ ಸಾಮ್ರಾಜ್ಯವನ್ನ ರಕ್ಷಣೆ ಮಾಡ್ಬೇಕಾದ್ರೆ ಬೇಕಾದಂತ ಕತ್ತಿಗಳು ಆಯುಧಗಳು ತಯಾರಾಗ್ತಿದ್ದು ನಮ್ಮ ರಾಮನಗರದ ಕೊತ್ತಿಪುರ ಕತ್ತಿಪುರದಲ್ಲಿ. ಅದನ್ನ ನಿರ್ವಹಣೆ ಮಾಡ್ತಾ ಇದ್ದಿದ್ದು ನಾಡಪ್ರಭು ಕೆಂಪೇಗೌಡರು. ಅಲ್ಲಿಗೆ ಬೇಕಾದಂತ ಕಬ್ಬಿಣದ ಅದಿರು ಬರ್ತಾ ಇದ್ದಿದ್ದು ಅಲಗೂರಿನಿಂದ. ನಾವೆಲ್ಲ ಬರೀ ಬೆಂಗಳೂರು ಕೋಟೆ ನಾಲ್ಕು ಗೋಪುರಕ್ಕೆ ಮಾತ್ರ ಇತಿಹಾಸಕಾರರು ಸೀಮಿತ ಆಗ್ಬಿಟ್ಟಿದ್ದಾರೆ, ಈ ವಿಚಾರಗಳನ್ನ ಹೇಳಲ್ಲ. ಹಾಗೆ ಅಲ್ಲಿಂದ ಬಂದ್ರೆ ಆನೆಕಲ್ಲು, ಅಲ್ಲಿನ ಒಂದು ಗಜ ಸೈನ್ಯದ ಒಂದು ಪಡೆ ಇತ್ತು. ಆನೆಕಲ್ಲು ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿಯಲ್ಲೂ ಹೇಳ್ತಾರೆ. ಅಲ್ಲಿ ಒಂದು ಸೈನ್ಯ ಇತ್ತು. ಹಾಗೆ ಸ್ವಲ್ಪ ತಮಿಳುನಾಡಿಗೆ ಹೋಗುತ್ತ ಗುಮ್ಮಳಾಪುರ ಅಂತೇಳಿ ಅಲ್ಲಿ ಒಂದು ಧಾರ್ಮಿಕ ಕೇಂದ್ರ ಇತ್ತು. ಹಾಗೆ ಈ ಕಡೆ ಹೊಸಕೋಟೆ, ದೇವನಹಳ್ಳಿ, ಇದೆಲ್ಲ ಈ ಸರೌಂಡಿಂಗ್ ಇದೆಯಲ್ಲ, ಆ ಸರೌಂಡಿಂಗ್ ಸಂಪೂರ್ಣ ಆಡಳಿತವನ್ನ ಮಾಡ್ತಾ ಇದ್ದಿದ್ದು ನಾಡಪ್ರಭು ಕೆಂಪೇಗೌಡರ ಯಲಹಂಕ ಸಂಸ್ಥಾನ.
ಮೈಸೂರಿನ ಅರಸರು ಬಂದಾಗ ಅವ್ರು ಏನ್ ಮಾಡಿದ್ರು, ಸಹಜವಾಗಿ ಒಂದು ರಾಜಮನೆತನ ಬಂದ್ರ ಆ ಹಿಂದಿನ ರಾಜಮನೆತನದ ಹೆಸರನ್ನೆಲ್ಲೂ ಪ್ರಚಾರ ಮಾಡಲ್ಲ. ಹೀಗಾಗಿ ಈ ಹಳೆ ಮೈಸೂರು ಮತ್ತು ಬೆಂಗಳೂರೆಲ್ಲ ಮೈಸೂರು ರಾಜರ ವಶಕ್ಕೆ ಹೋದಾಗ ನಾಡಪ್ರಭು ಕೆಂಪೇಗೌಡರ ಇತಿಹಾಸ ಎಲ್ಲ ಕಣ್ಮರೆ ಆಗ್ಬಿಡ್ತು. ಈಗ ಅದನ್ನೆಲ್ಲ ತೆಗೆದು ನಾಡಿನ ಜನರಿಗೆ ಹೇಳ್ಬೇಕಾಗಿರೋ ಕರ್ತವ್ಯ ಯಾರ್ದು ಅಂದ್ರೆ ನಮ್ದು, ನಿಮ್ದು. ನಾವೆಲ್ಲರೂ ಕೂಡ ಇತಿಹಾಸ ಏನಿದೆ ಅದನ್ನ ನಾಡಿನ ಜನರಿಗೆ ಹೇಳ್ಬೇಕು. ಆ ರೀತಿ ಹೇಳ್ಬೇಕು ಅಂದ್ರೆ ಇಲ್ಲಿ ನಮ್ಮ ಏನ್ ಬೆಂಗಳೂರು ದಕ್ಷಿಣ ತಾಲೂಕು ಒಕ್ಕಲಿಗ ಸಂಘದವ್ರ ಕಾರ್ಯಕ್ರಮಗಳು ಮಾಡ್ತಿದ್ರ, ಬಹಳ ಅದ್ಭುತವಾದಂಥ ಕಾರ್ಯಕ್ರಮ. ನಾನು ಎರಡು ಮೂರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ನಮ್ಮ ಮುನಿ ಮುನಿಭೈರಪ್ಪ ಅವರು, ಮುನಿ ಮುನಿಭೈರಪ್ಪ ಅವರು, ಮುನ್ರಾಜ್ ಅವರು, ದೇವರಾಜ್ ಅವರು, ಇವರೆಲ್ಲ ಸೇರಿ ಮಿನಿ ದಸರಾ ಥರ ನೀವು ಮಾಡ್ತೀರಾ, ಬಹಳ ಸಂತೋಷ. ಹಾಗೇನೇನೆ ನೇತೃತ್ವ ಶಾಸಕ, ಸಹಜವಾಗಿ ಶಾಸಕರ ಒಂದು ಸಹಕಾರ, ನೇತೃತ್ವ, ಮಾರ್ಗದರ್ಶನ ಇದ್ದೇ ಇರುತ್ತೆ. ಇಲ್ಲಾಂದ್ರೆ ಈ ರೀತಿಯ ಒಂದು ಭವ್ಯ ಪ್ರತಿಮೆ ನನಗನ್ಸುತ್ತೆ ಬೆಂಗಳೂರಿನಲ್ಲಿ ಮೂರ್ನಾಲ್ಕು ಕಡೆ ಮಾತ್ರ ಈ ರೀತಿ ಇರೋದು. ಎಲ್ಲ ಕಡೆ ಮಾಡ್ತಾರೆ, ಎಲ್ಲೋ ಒಂದು ಮೂಲೆಯಲ್ಲಿ ಸಂಧಿಗೆ ಒಂದಿಯಲ್ಲಿ ಇಡ್ತಾರೆ. ಹಂಗಲ್ಲ, ಅದ್ಭುತವಾದಂಥ ಜಾಗವನ್ನು ನೋಡಬೇಕು, ಇಂಥ ಶಾಸಕರ ಮಾರ್ಗದರ್ಶನ ತಗೋಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು, ಇಲ್ಲಿರುವಂಥ ವರ್ತಕರನ್ನು ಸೇರಿಸ್ಕೋಬೇಕು. ಯಾಕೆಂದ್ರೆ ಕೆಂಪೇಗೌಡರು ಕಟ್ಟೋದ್ರಿಂದ ನಾವೆಲ್ಲ ನೆಮ್ಮದಿಯಾಗಿದ್ದೀವಿ. ಇಡೀ ಪ್ರಪಂಚದಲ್ಲಿ ಇವತ್ತು ಅತ್ಯಂತ ಸುಖಿ ಜನ ಯಾರಾದರೂ ಇದ್ದಾರೆ ಅಂದ್ರೆ ಅದು ಬೆಂಗಳೂರಿನ ಜನ. ಯಾಕೆಂದ್ರೆ ನಮ್ಗೊಂದು ಸುನಾಮಿ ಇಲ್ಲ, ಒಂದು ಭೂಕಂಪ ಇಲ್ಲ, ಒಂದು ಯುದ್ಧ ಇಲ್ಲ, ಇನ್ನೇನೂ ಇಲ್ಲ, ನೆಮ್ಮದಿಯಾಗಿರುವಂಥ ಜಾಗ. ಯಾಕೆ ಅಂದ್ರೆ ಅಂಥ ಜಾಗವನ್ನ ಕೆಂಪೇಗೌಡರು ಹುಡುಕಿ ಆ ಬೆಂಗಳೂರನ್ನ ಕಟ್ಟಿದ್ದಾರೆ. ಮತ್ತೆ ಬೆಂಗಳೂರು ಅಂತ ಹೇಳಿದ್ರೆ ಬರೀ ಬೆಂಗಳೂರಿಗೆ ಸೀಮಿತ ಆಗಿರ್ಲಿಲ್ಲ, ಹೊನ್ನಾವರ ಅನ್ನುವಂಥ ಬಂದರಿನ ಮೂಲಕ ವಿದೇಶಿ ವ್ಯಾಪಾರವನ್ನು ಮಾಡ್ತಾ ಇದ್ವಿ. ಅದಕ್ಕೆ ಬೇಕಾದಂಥ ರೋಮನ್ ನಾಣ್ಯ ನಮ್ಮ ಯಶವಂತಪುರದಲ್ಲಿ ಸಿಕ್ಕಿದೆ. ಹೀಗಾಗಿ ಬೆಂಗಳೂರಿನ ಆರ್ಥಿಕ ಚಟುವಟಿಕೆ ಇದೆಯಲ್ಲ, ಇಡೀ ವಿಜಯನಗರ ಸಾಮ್ರಾಜ್ಯಕ್ಕೆ ಬೆನ್ನೆಲುಬಾಗಿತ್ತು. ಕೃಷ್ಣದೇವರಾಯರು ಪದೇ ಪದೇ ಇಲ್ಲಿಗೆ ಬರ್ತಾ ಇದ್ರು, ಶಿವಗಂಗೆಗೆ ಬರ್ತಾ ಇದ್ರು, ಮಾಗಡಿಗೆ ಬರ್ತಾ ಇದ್ರು. ಹಾಗೇನೇನೆ ಅಚ್ಯುತರಾಯರು ಅವರ ತಮ್ಮ ಅವರು ಬೆಂಗಳೂರಿಗೆ ಬರ್ತಾ ಇದ್ರು. ಯಾಕೆ ಅಂದ್ರೆ ಅವರ ಬೊಕ್ಕಸಕ್ಕೆ, ಅಂದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಹೆಚ್ಚಿನ ಆದಾಯ ಬರ್ತಾ ಇದ್ದಿದ್ದೆ ಯಲಹಂಕ ಪ್ರಾಂತ್ಯದಿಂದ. ಹೇಗ್ ಬರ್ತಾ ಇತ್ತು ಅಲ್ಲಿ ನೋಡಿ, ಕೆಂಪೇಗೌಡರ ಆಳ್ವಿಕೆಯ ಜ್ಞಾನವನ್ನ ನಾವು ನೀವು ತಿಳ್ಕೊಬೇಕು. ಕೆಂಪೇಗೌಡರು ಏನ್ ಮಾಡಿದ್ರು, ಬರೀ ರೈತರು ಕೃಷಿ ಮಾಡಿದ್ರೆ ಮಾತ್ರ ಆದಾಯ ಉತ್ಪಾದನೆ ಆಗಲ್ಲ, ಕುಶಲ ಕರ್ಮಿಗಳಿಗೂ ಕೂಡ ನಾವು ಬೆಂಬಲವನ್ನ ಕೊಡಬೇಕು ಅಂತ ಹೇಳಿ ತಮ್ಮ ಸಂಸ್ಥಾನದಲ್ಲಿ ಯಾರ್ಯಾರಿದ್ರು ಎಲ್ಲ ಕುಶಲಕರ್ಮಿಗಳನ್ನ ನೀವು ಹಳ್ಳಿಗಳನ್ನ ಬಿಟ್ಟು ನಗರಕ್ಕೆ ಬನ್ನಿ ಅಂತ ಹೇಳಿ ಬೆಂಗಳೂರು ಕೋಟೆಯನ್ನ ಕಟ್ಟಿದ್ರು. ಬೆಂಗಳೂರು ಕೋಟೆನಲ್ಲಿ ಏನ್ ಮಾಡಿದ್ರು, ಅರವತ್ತ ನಾಲ್ಕು ಪೇಟೆಗಳನ್ನ ಕಟ್ಟಿದ್ರು ಅಂತ ಹೇಳ್ತೀವಿ. ಅರವತ್ತ ನಾಲ್ಕು ಪೇಟೆಗಳಂದ್ರೆ ಯಾವುದು? ಅರವತ್ತ ನಾಲ್ಕು ವೃತ್ತಿಗಳನ್ನ ಮಾಡುವಂತ ಜಾತಿಯವ್ರಿಗೋಸ್ಕರ ಕಟ್ಟಿದ್ದು. ನಮ್ಮಲ್ಲಿ ಅರವತ್ತ ನಾಲ್ಕು ಹಿಂದೂಗಳಲ್ಲಿ ಒಂದು ನಂಬಿಕೆ, ಅರವತ್ನಾಲ್ಕು ವಿದ್ಯೆ, ಅರವತ್ತ ನಾಲ್ಕು ಜಾತಿ ಅಂತ ಹೇಳ್ತೀವಿ. ಜಾತಿಗಳು ಕಾಲಾಂತರದಲ್ಲಿ ಕೆಲವೊಂದು ಬದಲಾಗ್ತಾ ಇರುತ್ತೆ, ಕೆಲವೊಂದು ಸೇರ್ಕೊಂತಾ ಇರುತ್ತೆ, ಇರ್ಲಿ. ಅರವತ್ತ ನಾಲ್ಕು ಪೇಟೆಗಳನ್ನ ಕಟ್ಟಿ ತಮ್ಮ ಯಲಹಂಕ ಸಂಸ್ಥಾನ ಮತ್ತು ಅಕ್ಕಪಕ್ಕದ ತಮಿಳುನಾಡು, ಆಂಧ್ರ, ಗುಜರಾತ್ನಿಂದನೂ ಕೂಡ ಗುರ್ಜರಿ ವಿಶ್ವನಾಥ ಅಂತ ಹೇಳಿ ಶಾಸನದಲ್ಲಿ ಇರುವಂಥದ್ದು, ಅಲ್ಲಿಂದನೂ ವರ್ತಕರನ್ನ ಕರೆಸಿ ನಿಮ್ಗೆ ಏನ್ ಸೌಲಭ್ಯ ಬೇಕು, ನಿಮ್ಗೆ ಏನೇನು ಸೌಕರ್ಯಗಳು ಬೇಕು ಎಲ್ಲವನ್ನ ನಾನು ಕೊಡ್ತೇನೆ, ನೀವು ಇಲ್ಲಿ ತಂಗಿ ಅಂತ ಹೇಳಿ ಅವ್ರನ್ನೆಲ್ಲ ಕರೆದ್ರು. ಹೀಗಾಗಿ ನಾಡಪ್ರಭು ಕೆಂಪೇಗೌಡರನ್ನ ಮಹಾಕವಿ ಕುವೆಂಪು ಹೇಳಿದಾಗೆ ಸರ್ವ ಜನಾಂಗದ ಶಾಂತಿಯ ದೊರೆ. ಎಲ್ಲಾ ಜಾತಿಯವ್ರನ್ನು ಕರೆಸಿದಾಗ ಒಕ್ಕಲಿಗರೆಲ್ಲ ಕೆಂಪೇಗೌಡರ ಹತ್ರ ಹೋದ್ರು.
ಮ- ನಾಡಪ್ರಭುಗಳೇ, ನೀವು ಎಲ್ಲಾ ಜಾತಿಯವ್ರಿಗೂ ಒಂದೊಂದು ಪೇಟೆ ಕಟ್ಕೊಟ್ಟಿದ್ದೀರಾ, ನನಗೇನು ಕೊಟ್ಟಿದ್ದೀರಾ ನಮ್ಮ ಒಕ್ಕಲಿಗರಿಗೆ ಅಂತ. ಒಕ್ಕಲಿಗರ ಪೇಟೆ ಅಂತ ಎಲ್ಲೂ ಇಲ್ಲ, ನೀವು ಗಮನಿಸಿ. ಬೆಂಗಳೂರು ಕೋಟೆ ಒಳಗಡೆ ಇವತ್ತೇನಿದೆ, ಕೆಂಪೇಗೌಡ ರೋಡಿಂದ ಶಾಂತಲಾ ಟಾಕಿ ಸುತ್ತಕೊಂಡು ಗೂಡ್ಶೆಡ್ ರೋಡಿಂದ ಬಂದು ಆ ಕಡೆ ಮಿಂಟೋ ಕಣ್ಣಾಸ್ಪತ್ರೆ, ಚಾಮರಾಜನಗರ ಮಾರುಕಟ್ಟೆ, ಅಲ್ಲಿಂದ ಹಾಗೆ ನೀವು ಬಂದ್ರೆ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ಒಳಗಡೆ ಇರುವಂತ ಸಂಪೂರ್ಣ ಕೋಟೆಯ ಜಾಗವನ್ನ ಅರವತ್ತು ನಾಲ್ಕು ಜಾತಿಯ ಎಲ್ಲಾ ಜನರಿಗೆ ಹಂಚಿದ್ರು. ಎಲ್ಲಿಯೂ ಕೂಡ ಒಕ್ಕಲಿಗರ ಪೇಟೆ, ಗೌಡ್ರ ಪೇಟೆ ಅಂತ ಮಾಡಲಿಲ್ಲ. ಆಗ ಒಕ್ಕಲಿಗರೆಲ್ಲ ಬಂದು ಕೇಳಿದಾಗ ನಿಮ್ಗೆ ಏನ್ ಬೇಕು ಅಂದಾಗ, ನಿಮಗೆ ಒಂದು ಸಣ್ಣ ಪೇಟೆ ಕಟ್ಕೊಟ್ರೆ ಆಗೋದಿಲ್ಲ, ನಿಮ್ಗೆ ಹತ್ತಾರು ಎಕರೆ ಜಮೀನ್ ಬೇಕು, ನೀವು ತೋಟಗಾರಿಕೆ ಮಾಡ್ಬೇಕಾದ್ರೆ ಬೇಕು, ಭತ್ತ ಮತ್ತೆ ಬೇರೆ ಬೇರೆ ಬೆಳೆಗಳನ್ನ ಬೆಳಿಬೇಕಾದ್ರೆ ನೂರಾರು ಎಕರೆ ಬೇಕು ನಿಮಗೆ, ಹೀಗಾಗಿ ನಿಮ್ಮನ್ನ ಒಳಗಡೆ ಇಡಕ್ಕಾಗಲ್ಲ, ನೀವು ಒಂದು ಕೆಲಸ ಮಾಡಿ ಬೆಂಗಳೂರಿನ ಸುತ್ತಮುತ್ತಲಿರುವಂಥ ಎಲ್ಲ ಜಾಗಗಳಲ್ಲಿ ಒಂದೊಂದು ಕೆರೆಯನ್ನ ನಿರ್ಮಾಣ ಮಾಡ್ತೀನಿ, ಕೆರೆಯ ಪಕ್ಕದಲ್ಲಿ ನೀವಿರಿ, ಕೆರೆಯ ಕೆಳಗಡೆ ಇರುವಂಥ ಜಾಗದಲ್ಲಿ ವ್ಯವಸಾಯ ಮಾಡಿ ಅಂತೇಳಿ ಬೆಂಗಳೂರಿನ ಸುತ್ತಮುತ್ತಲು ಎಲ್ಲ ಊರುಗಳನ್ನ ನಿರ್ಮಾಣ ಮಾಡ್ಬೇಕಾದ್ರೆ ಒಂದೊಂದು ಬೃಹತ್ ಕೆರೆಯನ್ನ ಕಟ್ಟಿದ್ರು. ಆ ರೀತಿ ಕೆರೆ ಕಟ್ಟಿದಾಗ ನೀವು ಇವತ್ತಿಗೂ ನೋಡಿ, ಹೆಬ್ಬಾಳದ ಕೆರೆ ಇದೆಯಲ್ಲ, ಹೆಬ್ಬಾಳದ ತಪ್ಪಲಲ್ಲಿರೋದೆಲ್ಲ ದೊಡ್ಡ ಊರು. ನವರಂಗ್ ಟಾಕೀಸ್ ಹಿಂಭಾಗ ಕೇತ್ಮಾನಹಳ್ಳಿ, ಜೋಗನಹಳ್ಳಿ ಅಂತ ಕರಿತೀವಿ, ಈ ಕಡೆ ಆನೆಪಾಳ್ಯ ಅಂತ ಕರಿತೀವಿ, ಸುಂಕೇನಹಳ್ಳಿ ಅಂತ ಕರಿತೀವಿ, ಸುಂಕದ ಕಟ್ಟೆ ಅಂತ ಹೇಳಿ ಕರಿತೀವಿ. ಎಲ್ಲ ಹಳ್ಳಿಗಳನ್ನ ತಯಾರು ಮಾಡಿದ್ದು, ಎಲ್ಲ ಹಳ್ಳಿಗಳನ್ನ ಸೃಷ್ಟಿ ಮಾಡಿದ್ದು ನಾಡಪ್ರಭು ಕೆಂಪೇಗೌಡರು, ವಿಶೇಷವಾಗಿ ಒಕ್ಕಲಿಗರಿಗೋಸ್ಕರ. ಆಮೇಲೆ ಅವರಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಒಂದು ಕೆರೆ ನೀರು ಏನಾದ್ರು ತುಂಬಿದ್ರೆ ಆ ನೀರು ವ್ಯರ್ಥ ಆಗೋದು ಬೇಡ ಅಂತೇಳಿ ಇನ್ನೊಂದು ಕೆರೆಗೆ ಹೋಗ್ಬೇಕು. ಹೀಗೆ ಹಲವಾರು ನೂರಾರು ಸಾವಿರಾರು ಕೆರೆಗಳನ್ನ ಕಟ್ಟಿದ್ರು, ನೀರಾವರಿಯನ್ನ ಸುಭದ್ರಪಡಿಸಿದ್ರು. ಇನ್ನು ಕೆಲವರು ಹೇಳ್ತಾರೆ ಇತಿಹಾಸಕಾರರು, ಕೆಂಪೇಗೌಡರು ಯಾವುದೇ ನದಿ ಇಲ್ದಿರೋ ಊರಲ್ಲಿ ಕಟ್ಟಿದ್ರು ಅಂತ. ಕೆಂಪೇಗೌಡರ ರಾಜ್ಯದಲ್ಲಿ ಐದು ನದಿಗಳು ಹರಿತಾ ಇದ್ವು, ಪಂಚ ನದಿಗಳು ಹರಿತಿದ್ದಂತ ನಾಡು. ಅದರಲ್ಲಿ ಒಂದು ನದಿ ಇವತ್ತಿಗೂ ನೀವು ಹೋಗಿ ನೋಡ್ಬೋದು, ದೊಡ್ಡ ಬಸವಣ್ಣನ ದೇವಸ್ಥಾನ ಇದೆಯಲ್ಲ, ಅವನ ಪಾದದ ಬಳಿ ವೃಷಭಾವತಿ ನದಿ ಹರಿತಾ ಇತ್ತು. ಶಾಸನ ಇದೆ. ಇವತ್ತು ಆ ನೀರಿಲ್ಲ ಅಲ್ಲಿ, ಎಲ್ಲ ಒತ್ತುವರಿ ಆಗ್ಬಿಟ್ಟು ಏನೇನು ಆಗ್ಬಿಟ್ಟಿದೆ ಬಿಡಿ. ಆದ್ರೆ ಶಾಸನ ಏನ್ ಹೇಳುತ್ತೆ ಅಂದ್ರೆ, ಬಸವನಗುಡಿಯಲ್ಲಿರುವಂತಹ ದೊಡ್ಡ ಬಸವಣ್ಣನ ಗುಡಿಯ ಪಾದದ ಬಳಿ ವೃಷಭಾವತಿ ನದಿ ಹುಟ್ಟಿ ಅಲ್ಲಿಂದ ಇವತ್ತಿನ ಗಾಳಿ ಆಂಜನೇಯನ ಸ್ವಾಮಿ ದೇವಸ್ಥಾನ ಇದೆಯಲ್ಲ ಅಲ್ಲಿಂದ ಹರಿದು ಇವತ್ತು ಕೆಂಗೇರಿ ಮೋರಿ ಅಂತ ನಾವೇನ್ ಕರಿತೀವಿ ಅದು ವೃಷಭಾವತಿ ನದಿಯಾಗಿತ್ತು. ಅಂದ್ರೆ ವೃಷಭಾವತಿಯ ನದಿಯ ದಡದ ಮೇಲೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದ್ರು. ಯಾಕೆ ಅವರು ವೃಷಭಾವತಿ ನದಿಯ ದಡದ ಮೇಲೆ ಕಟ್ಟಿದ್ರು ಅಂದ್ರೆ, ಆವತ್ತಿನ ವಿಜಯನಗರ ಸಾಮ್ರಾಜ್ಯದ ಹಂಪಿ ರಾಜಧಾನಿ ಏನಿತ್ತು ಅದು ತುಂಗಭದ್ರಾ ನದಿಯ ದಡದ ಮೇಲಿತ್ತು. ಅಲ್ಲಿ ತುಂಗಭದ್ರಾ ನದಿಯ ದಡದ ಮೇಲೆ ಕೇಂದ್ರ ಸರ್ಕಾರ ಇದ್ರೆ ವೃಷಭಾವತಿ ನದಿಯ ದಡದ ಮೇಲೆ ರಾಜ್ಯ ಸರ್ಕಾರ ಇರ್ಲಿ ಅನ್ನುವಂಥ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ಕೆಂಪೇಗೌಡರು ಇಲ್ಲಿ ಒಂದು ಊರನ್ನ ಕಟ್ಟಿದ್ರು. ಹೀಗಾಗಿ ಇಲ್ಲಿಗೆ ನೀರಿಗೆ ಬರ ಇಲ್ಲ, ಮತ್ತೆ ಎಲ್ಲಾ ರೀತಿಯ ರಕ್ಷಣೆ ಇತ್ತು. ಇಡೀ ದಕ್ಷಿಣ ಭಾರತದ ಎಲ್ಲಾ ವರ್ತಕರು, ಅಯ್ಯಾವಳೆ ಐನೂರು ವರ್ತಕರ ಸಂಘ ಅಂತ ಇವತ್ತೇನು ನಾವು ಚೇಂಬರ್ ಆಫ್ ಕಾಮರ್ಸ್ ಅಂತ ನಾವು ಕರಿತೀವಿ, ರಾಷ್ಟ್ರೀಯ ಮಟ್ಟದಲ್ಲಿ ಒಂದಿದೆ, ರಾಜ್ಯ ಮಟ್ಟದಲ್ಲಿ ಒಂದಿದೆಯಲ್ಲ, ಆ ವರ್ತಕರಿಗೆಲ್ರಿಗೂ ಒಂದು ಹೆಡ್ ಆಫೀಸ್ ಕೊಟ್ರು. ಅದೇ ಅವಿನ್ಯೂ ರಸ್ತೆಯಲ್ಲಿರುವಂತ ರಂಗನಾಥ ಸ್ವಾಮಿ ರಂಗಸ್ವಾಮಿ ದೇವಸ್ಥಾನ. ಆ ರಂಗಸ್ವಾಮಿ ದೇವಸ್ಥಾನದ ಒಳಗಡೆ ನೀವು ಇವತ್ತು ಹೋಗಿ ನೋಡಿದ್ರೆ ಅವಿನ್ಯೂ ರೋಡಲ್ಲಿರುವಂತ ದೇವಸ್ಥಾನದಲ್ಲಿ ಒಂದು ತೆಲುಗು ಶಾಸನ ಇದೆ. ಆ ತೆಲುಗು ಶಾಸನ ಏನ್ ಹೇಳುತ್ತೆ ಅಂದ್ರೆ, ಎಲ್ಲ ಬಹುತೇಕ ಆವಾಗಿದ್ದವರು ವರ್ತಕರು ತೆಲುಗು ಮಾತಾಡೋರು, ಅವರೆಲ್ಲರೂ ಕೂಡ ಇಮ್ಮಡಿ ಕೆಂಪೇಗೌಡರಿಗೆ ಧನ್ಯವಾದ ಹೇಳಿದ್ದಾರೆ. ಏನಕ್ಕೆ ಅಂದ್ರೆ ಇಡೀ ದಕ್ಷಿಣ ಭಾರತದ ವರ್ತಕರು ನಮ್ಮ ಕೇಂದ್ರ ಕಚೇರಿ ಮಾಡ್ಕೊಳ್ಳೋದಕ್ಕೆ ನಾಡಪ್ರಭು ಇಮ್ಮಡಿ ಕೆಂಪೇಗೌಡರು ನಮಗೆ ಜಾಗ ಕೊಟ್ಟಿದ್ದಾರೆ, ಅವರ ವಂಶ ವೃದ್ಧಿ ಆಗ್ಲಿ ಅಂತೇಳಿ ಆ ತೆಲುಗು ಶಾಸನದಲ್ಲಿ ಹೇಳಿದ್ದಾರೆ. ಇವತ್ತಿಗೂ ಆ ಶಾಸನ ನೀವು ರಂಗನಾಥ ಸ್ವಾಮಿ ದೇವಸ್ಥಾನದ ಒಳಗಡೆ ಹೋದ್ರೆ ಎಡಗಡೆ ಒಂದು ತೆಲುಗು ಶಾಸನ ಇದೆ. ಅಂದ್ರೆ ಇಡೀ ವರ್ತಕರು ಇಷ್ಟಪಡ್ತಿದ್ದಂಥ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಕೆಂಪೇಗೌಡರು, ಕೆಂಪೇಗೌಡರ ಮಗ ಇಮ್ಮಡಿ ಕೆಂಪೇಗೌಡರು. ಇಡೀ ವಿಜಯನಗರ ಸಾಮ್ರಾಜ್ಯಕ್ಕೆ ಬೇಕಾದಂತ ಆಯುಧಗಳು ಹೇಳಿದೆ ನಾನು, ಕತ್ತಿಪುರ ಅಂತೇಳಿ, ಇನ್ನೊಂದು ಮಲ್ಲಸಂದ್ರ ಅಂತೇಳಿ ಮಾಗಡಿ ಹತ್ರ ಇದೆ. ಅಲ್ಲಿ ನಮ್ಮ ಕಾಲ್ದಳ ಬೆಟಾಲಿಯನ್, ವಿಜಯನಗರ ಸಾಮ್ರಾಜ್ಯಕ್ಕೆ ಬೇಕಾದಂತ ಸೈನ್ಯದ ಕಾಲ್ದಳ ಅಲ್ಲಿತ್ತು. ಮತ್ತೆ ಇಡೀ ವಿಜಯನಗರದ ಗುಪ್ತ ನಿಧಿ, ಇವಾಗೇನೋ ಎಲ್ಲ ಟ್ರೆಜರಿ ಅಂತ ನಾವ್ ಹೇಳ್ತೀವಿ, ವಿಜಯನಗರ ಕಾಲದಲ್ಲಿ ಚಿನ್ನ, ಬೆಳ್ಳಿ, ಮುತ್ತು, ರತ್ನ, ವಜ್ರ, ವೈ ವೈಡೂರ್ಯ ಅಂತೇಳಿ ಈ ಗೌರ್ಮೆಂಟ್ ರಿಸರ್ವ್ ಅಂತ ಕರಿತೀವಲ್ಲ, ಆ ಗುಪ್ತ ನಿಧಿಯನ್ನ ಎಲ್ಲಿಟ್ಟಿದ್ರು ಅಂದ್ರೆ ನೀವು ಸೀದಾ ಶಿವಗಂಗೆ ಬೆಟ್ಟಕ್ಕೆ ಹೋಗಿ ಗಂಗಾಧರೇಶ್ವರನ ದೇವಸ್ಥಾನ ನೋಡಿ, ಎದುರುಗಡೆ ಒಂದು ಶಾಸನ ಬರ್ದಿದ್ದಾರೆ. ಏನಂತ? ಕೆಂಪೇಗೌಡರ ಖಜಾನೆ ಇದ್ದಂತ ಜಾಗ ಅಂತ. ಹೆಸರಿಗೆ ಅದು ಕೆಂಪೇಗೌಡರ ಖಜಾನೆ, ಆದರೆ ವಿಜಯನಗರದ ಸಾಮ್ರಾಜ್ಯದ ಗುಪ್ತ ನಿಧಿಯನ್ನು ಇಲ್ಲಿಟ್ಟಿದ್ರು. ಯಾಕೆಂದ್ರೆ ಹಂಪಿನಲ್ಲಿ ಏನಾದ್ರೂ ಇಟ್ಟಿದ್ರೆ ಅಕ್ಕಪಕ್ಕದ ಐದು ಬಹಮನಿ ಸುಲ್ತಾನರು ದಾಳಿ ಮಾಡ್ಬಿಟ್ಟು ನಮ್ಮ ಬೊಕ್ಕಸವನ್ನ ಲೂಟಿ ಮಾಡ್ತಾರೆ ಅಂತೇಳಿ ವಿಜಯನಗರ ಸಾಮ್ರಾಟರು ತಮ್ಮ ನಿಧಿಯನ್ನು ಇಲ್ಲಿಟ್ಟಿದ್ರು. ಯಾಕೆ ಇಲ್ಲಿ ಇಟ್ಟಿದ್ರು ಅಂದ್ರೆ ಅವ್ರಿಗೆ ಗೊತ್ತಿತ್ತು, ನಾಡಪ್ರಭು ಕೆಂಪೇಗೌಡರ ವಂಶಸ್ಥರು ಪ್ರಾಮಾಣಿಕರು, ನಾಡಪ್ರಭು ಕೆಂಪೇಗೌಡರ ವಂಶಸ್ಥರು ನಂಬಿಕೆಗೆ ಯೋಗ್ಯರು, ನಾಡಪ್ರಭು ಕೆಂಪೇಗೌಡರ ವಂಶಸ್ಥರು ನಮ್ಮ ಗುಟ್ಟನ್ನ ಗುಟ್ಟಾಗಿಟ್ಟಿರ್ತಾರೆ, ನಮಗೆ ಸೈನ್ಯ ಬೇಕು ಅಂದ್ರೆ ಸೈನ್ಯ ಕಳಿಸ್ತಾರೆ, ಆಯುಧ ಬೇಕು ಅಂದ್ರೆ ಆಯುಧ ಕಳಿಸ್ತಾರೆ. ಹೀಗೆ ಇವೆಲ್ಲವೂ ಅವ್ರಿಗೆ ಗೊತ್ತಿದ್ರಿಂದ ಅವರು ಹೆಚ್ಚು ನಮ್ಮನ್ನ ನಂಬ್ತಾ ಇದ್ರು. ಅದೇ ಪದ್ಧತಿ ಇವತ್ತಿಗೂ ಹೋಗ್ತಾ ಇದೆ. ಕೇಂದ್ರ ಸರ್ಕಾರಕ್ಕೂ ಅತಿ ಹೆಚ್ಚಿನ ಜಿ ಎಸ್ ಟಿ ಕಟ್ಟೋರು ನಾವೇನೇನೆ, ವಿಜಯನಗರ ಸಾಮ್ರಾಜ್ಯವನ್ನ ರಕ್ಷಣೆ ಮಾಡಿದಂಥವ್ರು ನಾವೇನೇನೆ. ಹೀಗಾಗಿ ಇಂಥ ನಾಡಪ್ರಭು ಕೆಂಪೇಗೌಡರ ಜಯಂತಿ ಇದೆಯಲ್ಲ, ಅದ್ಭುತವಾಗಿ ಆಚರಿಸ್ಬೇಕು. ಇನ್ನು ಅವರ ವಂಶದ ಮಹಿಳೆಯರ ಬಗ್ಗೆ ನಾನು ಒಂದು ಮಾತು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ, ಯಾಕೆಂದ್ರೆ ಇದ್ರ ಬಗ್ಗೆ ಸಾಕಷ್ಟು ಇದಾವೆ ವಿಚಾರಗಳು. ಕುಣಿಗಲ್ಗೆ ನೀವೇನಾದ್ರೂ ಹೋದ್ರೆ ಅಲ್ಲಿ ಒಂದು ಶಾಸನ ಇದೆ, ನೀವೆಲ್ಲ ನೋಡ್ಬೇಕು. ಮತ್ತೆ ಕುಣಿಗಲ್ಲಿನ ವಿಶೇಷ ಏನಂದ್ರೆ, ಕೆಂಪೇಗೌಡರು ತಮ್ಮ ಮೊಮ್ಮಗನಿಗೆ, ಮಗನಿಗಲ್ಲ ಮೊಮ್ಮಗನಿಗೆ ಹೆಣ್ಣು ನೋಡ್ಬೇಕಾದ್ರೆ ಈ ಎಲ್ಲ ಪ್ರಾಂತ್ಯವನ್ನು ಹುಡ್ಕಾಡಿರ್ತಾರೆ. ಅದಕ್ಕೆ ನಮ್ಮ ಹಿರಿಯರು ಹೇಳೋದು, ಒಂದು ಹೆಣ್ಣು ನೋಡ್ಬೇಕಾದ್ರೆ ನೂರು ಚಪ್ಪಲಿ ಸವಸ್ಬಿಟ್ರು ಅಂತಾರೆ. ಅಂದ್ರೆ ಹೆಣ್ಣಿನ ಕುಲವನ್ನ ಶೋಷಣೆ ಹುಡುಕ್ಬೇಕು, ಶೋಧ ಮಾಡ್ಬೇಕು ಅಂತೇಳಿ. ಹಾಗೆ ಹುಡುಕಿ ಹುಡುಕಿ ಕೊನೆಗೆ ಅವರಿಗೆ ಕುಣಿಗಲ್ನಲ್ಲಿ ಒಂದು ಹೆಣ್ಣು ಸಿಗುತ್ತೆ ಅವರ ಮೊಮ್ಮಗನಿಗೆ, ಹಿರಿಯ ಇಮ್ಮಡಿ ಕೆಂಪೇಗೌಡ ಅಂತೇಳಿ. ಆ ಹೆಣ್ಣು ಯಾರು ಅಂತ ಹೇಳಿದ್ರೆ ಕುಣಿಗಲ್ ವೆಂಕಟ ಕೃಷ್ಣಾಜಮ್ಮ ಅಂತ. ಇದು ಶಾಸನದಲ್ಲಿರೋದ್ರಿಂದ ಧೈರ್ಯವಾಗಿ ಹೇಳ್ತೀನಿ, ಯಾಕೆಂದ್ರೆ ಕೆಲವರು ಸುಳ್ಳು ಪಳ್ಳು ಏನೇನೋ ಹೇಳ್ಬಿಡ್ತಾರೆ, ಆ ರೀತಿ ಹೇಳ್ಬಾರ್ದು. ಆ ಶಾಸನ ಏನ್ ಹೇಳುತ್ತೆ ಅಂದ್ರೆ, ಕುಣಿಗಲ್ ವೆಂಕಟ ಕೃಷ್ಣಾಜಮ್ಮ ಅನ್ನೋಳು ನಾಡಪ್ರಭು ಕೆಂಪೇಗೌಡರ ಮೊಮ್ಮಗ ಹಿರಿಯ ಇಮ್ಮಡಿ ಕೆಂಪೇಗೌಡರನ್ನ ಮದುವೆ ಆಗ್ತಾಳೆ. ಮದುವೆ ಆದ್ಮೇಲೆ ಆ ಹೆಣ್ಮಗಳು ಏನ್ ಮಾಡ್ತಾಳೆ, ಬಹಳ ಮುಖ್ಯವಾಗಿ ನಾವಿಲ್ಲಿ ಗಮನಿಸ್ಬೇಕಾಗಿರೋದು, ತಾಯಂದ್ರು ಗಮನಿಸ್ಬೇಕಾಗಿರೋದು, ನಿಮ್ಮ ನಿಮ್ಮ ಮನೆಗಳಲ್ಲಿ ಸೊಸೆದಿರು ಬಂದ್ರೆ ನಿಮ್ಮ ಮಗನಿಗೆ ನೀವು ಮದುವೆ ಮಾಡಿದ್ರೆ ಮೊದಲು ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ಕುಣಿಗಲ್ಗೆ ಹೋಗ್ಬೇಕು. ವೆಂಕಟಕೃಷ್ಣಾಜಮ್ಮನ ವಿಗ್ರಹ ಇದಿದೆ, ಏನೋ ಶಾಸನ ಇದೆ, ಆ ಶಾಸನಕ್ಕೊಂದು ನಮಸ್ಕಾರ ಮಾಡು ಅನ್ಬೇಕು. ಕಾರಣ ಹೇಳ್ಬಿಡ್ತೀನಿ. ಕುಣಿಗಲ್ ವೆಂಕಟಕೃಷ್ಣಾಜಮ್ಮ ಕೆಂಪೇಗೌಡರ ವಂಶಕ್ಕೆ ಸೊಸೆಯಾಗಿ ಬಂದ ಮೇಲೆ ಆಕೆ ಒಂದು ಅಗ್ರಹಾರವನ್ನು ಕಟ್ಟಿಸ್ತಾಳೆ. ಅದೇ ಕುಣಗಲಲ್ಲಿ ಇವತ್ತು ಅಗ್ರಹಾರ ಅಂತ ಇದೆ. ಅಲ್ಲಿನ ಚಿಕ್ಕ ಕೆರೆ ಅಂತ, ದೊಡ್ಡ ಕೆರೆ ಏನ್ ಕುಣಗಲಲ್ಲಿ ಇದೆಯೋ ಅದ್ರ ಪಕ್ಕದಲ್ಲಿ ಚಿಕ್ಕ ಕೆರೆ, ಇವತ್ತು ಅದನ್ನ ರೈಲ್ವೆ ಸ್ಟೇಷನ್ ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ಅಗ್ರಹಾರ ಕಟ್ಟಿಸ್ಬಿಟ್ಟು ಅಲ್ಲೊಂದು ಕೆರೆ ಕಟ್ಟಿಸ್ತಾಳೆ, ಊರಿ ಊರಿನ ಜನರಿಗೆ ಒಳ್ಳೇದಾಗ್ಲಿ ಅಂತ. ಆಗ ಒಂದು ಶಾಸನ ಹಾಕಿಸ್ತಾಳೆ, ಏನಂತ? ಈ ಅಗ್ರಹಾರವನ್ನು ಕಟ್ಟಿ ನಾನು ದಾನ ಮಾಡ್ತಾ ಇದ್ದೀನಿ, ಈ ಕೆರೆಯನ್ನು ಕಟ್ಟಿ ರೈತರಿಗೆ ದಾನ ಮಾಡ್ತಾ ಇದ್ದೀನಿ, ಇದರ ಪುಣ್ಯ ಏನು ಅಗ್ರಹಾರವನ್ನು ಕಟ್ಟಿಸಿದ್ಲೋ, ಏನು ಕೆರೆಯನ್ನು ಕಟ್ಟಿಸಿದ್ಲೋ ಅದರಿಂದ ಪುಣ್ಯ ಬರುತ್ತಲ್ಲ. ಈಗ ನಮ್ಮ ಕೃಷ್ಣಪ್ಪ ಅವರು ವಿಗ್ರಹನ ಮಾಡಿಸಿದ್ದಾರೆ, ಇದ್ರ ಇದ್ರ ಪುಣ್ಯ ಖಂಡಿತವಾಗಿ ಮುಂದಿನ ಚುನಾವಣೆಯಲ್ಲಿ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಆ ರೀತಿಯಾಗಿ ಕುಣಿಗಲ್ ವೆಂಕಟಕೃಷ್ಣಾಜಮ್ಮ ದೊಡ್ಡ ಅಗ್ರಹಾರವನ್ನು ಕಟ್ಟಿ ದೊಡ್ಡ ಕೆರೆಯನ್ನು ಕಟ್ಟಿ ದಾನ ಮಾಡಿದ್ಲಲ್ಲ, ನಮ್ಮಲ್ಲಿ ಅದೊಂದು ನಂಬಿಕೆ ಇದೆ, ದಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ. ಆ ಪುಣ್ಯ ನನ್ನ ಅತ್ತೆ ಮಾವನವರಿಗೆ ಸಿಗಲಿ. ಎಲ್ಲಾದ್ರೂ ಕೇಳಿದಿರಾ? ಮನೆಗೆ ಬಂದಂತ ಸೊಸೆ ನಮ್ಮ ಅತ್ತೆ ಮಾವ ಚೆನ್ನಾಗಿರ್ಲಿ, ಅದರಲ್ಲೂ ನಮ್ಮ ಅತ್ತೆ ಗುಂಡ್ಕಲ್ಲಾಗಿರ್ಲಿ, ದೀರ್ಘಾಯು ಆಗ್ಲಿ ಅಂತ ಯಾವ್ದಾದ್ರು ಸೊಸೆ ಎಲ್ಲಾದ್ರೂ ಹೇಳೋದನ್ನ ಎಲ್ಲ ಒಬ್ರೊಬ್ರು ಹೇಳಿರ್ತಾರೆ. ಬಹುತೇಕ ಸೊಸೆ ಬಯಸೋದೇನೋ ವೇದಿಕೆಗಳಲ್ಲಿ ಹೇಳೋದು ಬೇಡ, ಅದೆಲ್ರಿಗೂ ಗೊತ್ತಿರುತ್ತೆ. ಆದರೆ ನಮ್ಮ ಕೆಂಪೇಗೌಡರ ವಂಶದ ಹೆಣ್ಣು ಮಗಳು ಬಯಸಿದ್ದೇನೋ, ನಮ್ಮ ಅತ್ತೆ ಮಾವ ಅವರ ವಂಶವೃದ್ಧಿ ಆಗ್ಲಿ, ಅವರ ಏಳಿಗೆ ಆಗ್ಲಿ, ಅವರು ಆರೋಗ್ಯವಂತರಾಗ್ಲಿ, ಅವ್ರಿಗೂ ಅವರು ಆಯುಷ್ವಂತರಾಗ್ಲಿ, ಸುದೀರ್ಘವಾಗಿ ಬದುಕಲಿ ಅಂತೇಳಿ ಶಾಸನ ಹಾಕ್ಸಿದಾಳೆ. ಇಡೀ ಭಾರತ ದೇಶದಲ್ಲಿ ಈ ರೀತಿಯ ಇನ್ನೊಂದು ಶಾಸನ ಎಲ್ಲೂ ಇಲ್ಲ. ನಾನು ಕೂಡ ಸೈಕಲ್ನಲ್ಲಿ ಇಡೀ ದೇಶ ಎಲ್ಲ ಸುತ್ತ ಬಂದಿದ್ದೀನಿ, ಇತಿಹಾಸದಲ್ಲಿ ಡಾಕ್ಟರೇಟ್ ಪಡ್ಕೊಂಡಿದ್ದೀನಿ, ಹತ್ತರಿಂದ ಹನ್ನೆರಡು ಸಾವಿರ ಶಾಸನಗಳನ್ನು ಅಧ್ಯಯನ ಮಾಡಿದ್ದೀನಿ. ಯಾವ ಶಾಸನದಲ್ಲೂ ಕೂಡ ಸೊಸೆ ಒಬ್ಳು ಅತ್ತೆ ಮಾವನ್ಗೆ ಒಳ್ಳೇದಾಗ್ಲಿ ಅಂತ ಶಾಸನ ಹಾಕ್ಸಿರೋದು ನಾನು ಎಲ್ಲೂ ನೋಡಿಲ್ಲ. ಅದು ಕೆಂಪೇಗೌಡರ ವಂಶದ ಸೊಸೆದಿರ ಲಕ್ಷಣ. ಆ ಕಾರಣಕ್ಕೆ ನಮ್ಮ ತಾಯಂದ್ರೆ ಏನ್ ಮಾಡ್ಬೇಕು, ನಿಮ್ಮ ಮನೆಗೆ ಸೊಸೆ ಬಂದಾಗ ಮೊದಲು ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಅದೇ ಹಿರಿಯರ ಗಾಳಿ ಬೀಸ್ಲಿ ಅಂತ ಹೇಳ್ತೀವಲ್ಲ, ಅಂಥವ್ರ ಗಾಳಿ ಬೀಸ್ಲಿ. ನಿಮ್ಮ ಸೊಸೆದಿರು ಕೂಡ ನಿಮ್ಮ ಏಳಿಗೆ ಬಯಸ್ಬೇಕು, ನಿಮ್ಮ ಆರೋಗ್ಯ ಬಯಸ್ಬೇಕು, ನಿಮ್ಮ ವಂಶವೃದ್ಧಿ ಆಗ್ಲಿ ಅನ್ಬೇಕು. ಆ ರೀತಿ ಮಾಡ್ಬೇಕು ಅಂದ್ರೆ ಇಂಥ ಕ್ಷೇತ್ರಗಳಿಗೆ ಭೇಟಿ ಮಾಡ್ಬೇಕು. ಅದು ನಮ್ಮ ಹಿಂದೂ ಪರಂಪರೆಯಲ್ಲಿ ಅದು ಬಂದಿದೆ. ಹೀಗಾಗಿ ಹೆಣ್ಣು ಮಕ್ಕಳು ಕೂಡ ಕೆಂಪೇಗೌಡರ ವಂಶದಲ್ಲಿ ಪೈಪೋಟಿ ಮೇಲೆ ಜನರ ಸೇವೆಯನ್ನ ಮಾಡಿದ್ದಾರೆ, ಹಲವಾರು ಅಗ್ರಹಾರಗಳನ್ನ ಕಟ್ಟಿಸಿದ್ದಾರೆ. ಮತ್ತೆ ಇದುವರೆಗೂ ಬೆಂಗಳೂರು ಹುಟ್ಟಿ ನಾನೂರ ಎಂಬತ್ತೇಳು ವರ್ಷ ಆಯ್ತು. ಸಾವಿರದ ಐನೂರ ಮೂವತ್ತೆರಡರಲ್ಲಿ ಬೆಂಗಳೂರನ್ನ ಪ್ರಾರಂಭ ಮಾಡ್ತಾರೆ, ಸಾವಿರದ ಐನೂರ ಮೂವತ್ತೆಂಟರಲ್ಲಿ ಬೆಂಗಳೂರು ಕಟ್ಬಿಡ್ತಾರೆ. ಈ ಮುಂದಿನ ಎರಡ್ ಸಾವಿರದ ಮೂವತ್ತ ಎಂಟಕ್ಕೆ ಬೆಂಗಳೂರು ಕಟ್ಟಿ ಐನೂರು ವರ್ಷ ಆಗುತ್ತೆ. ಅಷ್ಟೊತ್ತಿಗೆ ಬಹುಶಃ ನೀವು ಮುಖ್ಯಮಂತ್ರಿ, ಮಂತ್ರಿ, ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ನಾನು ತಿಳ್ಕೊಂತೀನಿ. ನಿಮ್ಮ ಕಾಲಘಟ್ಟದಲ್ಲಿ ಬರ್ಬೋದು ಬೆಂಗಳೂರು ಹುಟ್ಟಿ ಐನೂರು ವರ್ಷ ಆಗುತ್ತೆ ಅಂತ. ಅದರ ಸಿದ್ಧತೆಗಳನ್ನ ಮಾಡ್ಕೋಬೇಕು. ನಾವೇನ್ ಮಾಡ್ತೀವಿ ಕನ್ನಡಿಗರು ವಿಶೇಷವಾಗಿ, ನಾಳೆ ಹಬ್ಬ ಅಂದ್ರೆ ಇವತ್ತು ಕೋಳಿ ತರ್ತೀವಿ. ಅದಲ್ಲ, ಹಳ್ಳಿಗಳಲ್ಲಿ ಕೋಳಿಗಳನ್ನ ಸಾಕ್ತಿದ್ವಿ. ಏನಕ್ಕೆ ಅಂದ್ರೆ ಮುಂದಿನ ವರ್ಷದ ಮಾರಿ ಹಬ್ಬಕ್ಕೆ ಇರ್ಲಿ ಅಂತ. ಕುರಿಗಳನ್ನ ಸಾಕ್ತಿದ್ರು ಮುಂದಿನ ಹಬ್ಬಕ್ಕಿರ್ಲಿ ಅಂತ. ಆ ರೀತಿ ಈಗ ನಾವೇನ್ ಮಾಡಿದೀವಿ, ನಮ್ಮ ಮುನ್ರಾಜ್ ಅವರು, ಆಮೇಲೆ ಇನ್ನೊಬ್ರು ಉನ್ನತ ಅಧಿಕಾರಿ ಜಯರಾಮ್ ರಾಯ್ಪುರ ಅವರು ಅಂತೇಳಿ ನಮ್ಮ ಬಚ್ಚೇಗೌಡರ ಅಳಿ ಅಂದ್ರು, ನಾವೆಲ್ಲ ಸೇರಿ ಅವರ ಮಾರ್ಗದರ್ಶನದಲ್ಲಿ ಒಂದು ಸಮಿತಿ ಮಾಡಿಕೊಂಡು ಎರಡು ಸಾವಿರದ ಮೂವತ್ತೆಂಟನೇ ಇಸ್ವಿಗೆ ಬೆಂಗಳೂರು ಹುಟ್ಟಿ ಐನೂರು ವರ್ಷ ಆಗುತ್ತಲ್ಲ, ಸಿದ್ಧತೆ ಮಾಡ್ಕೋಬೇಕು. ಎರಡು ಸಾವಿರದ ಮೂವತ್ತೆಂಟಕ್ಕೆ, ಈಗ ಏನು ಎರಡು ಸಾವಿರದ ಇಪ್ಪತ್ತೈದು, ಮೂವತ್ತೆಂಟು ಅಂತ ಹೇಳಿದ್ರೆ ಇನ್ನು ಹದಿಮೂರು ವರ್ಷ ಬೇಕಾಗುತ್ತೆ. ಹದಿಮೂರು ವರ್ಷದಲ್ಲಿ ನಾವು ಏನೇನು ಮಾಡ್ಬೋದು ಅಂತ ಹೇಳಿ ಒಂದು ಯೋಜನೆ ಹಾಕೊಂಡು ಬಂಡಿ ದೇವರ ಉತ್ಸವನ ಮಾಡಬೇಕು ಅಂತ ಹೊರಟಿದ್ದೀವಿ. ಬಂಡಿ ಅಂದ್ರೆ ಎತ್ತಿನ ಗಾಡಿ. ಈ ಕಡೆ ನಮ್ಮ ದೇವನಹಳ್ಳಿ ಬೆಲ್ಟಲ್ಲೆಲ್ಲ ಬಂಡಿ ದೇವರ ಉತ್ಸವ ಅಂತ ಹೇಳಿ ಮಾಡ್ತಾರೆ. ಅದು ಅವರ ಮನೆತನಗಳಲ್ಲಿ ಬಹಳ ಭಯಭಕ್ತಿಯಿಂದ ಮಾಡ್ತಾರೆ. ನಮ್ಮ ಈ ಕಡೆ ಬೆಲ್ಟ್ ಅವರು, ಈ ಹಲಗೂರ್ ಕಡೆ ಅಂತೂ ಎತ್ತಿನ ಗಾಡಿ ಮಾಡೋದ್ರಲ್ಲಿ ಬಹಳ ಫೇಮಸ್ ನಾವು. ಟಿ ಕೆ ಹಳ್ಳಿ, ತೊರೆಕಾಡ್ನಹಳ್ಳಿ ಇಲ್ಲೆಲ್ಲ ಬಂಡಿ ದೇವರ ಉತ್ಸವ. ಬಂಡಿನೇ ದೇವರು. ಎತ್ತಿನ ಬಂಡಿ ಅಂದ್ರೆ ಏನು? ಸಾಕ್ಷಾತ್ ಶಿವ ಪಾರ್ವತಿಯರು ವಾಸ ಮಾಡುವಂತ ಓಡಾಡ್ತಿದ್ದಂತ ವಾಹನ ಅದು. ಅದನ್ನ ನಂದಿ ಎಳಿತಾ ಇತ್ತು. ಆ ಬಂಡಿಯಿಂದ ನಾವು ತಿಪ್ಪೆ ಗೊಬ್ಬರವನ್ನ ಗದ್ದೆಗೆ ಹಾಕಿ, ಆದ್ರೆ ಹಿಂದಿನ ಎರಡು ದಿನಗಳ ಕಾಲ ಬೆಂಗಳೂರಿನಲ್ಲಿ ಮೂರು ದಿನಗಳ ಕಾಲ ಕೆಂಪೇಗೌಡರ ಉತ್ಸವ ಮಾಡಬೇಕು ಅಂತ ಹೇಳಿ ಒಂದು ಯೋಜನೆ ಹಾಕೊಂಡಿದೀವಿ. ಇಪ್ಪತ್ತೇಳನೇ ತಾರೀಕು ಸರ್ಕಾರ ಮಾಡುತ್ತೆ, ಅವ್ರಿಗೆ ಬಿಟ್ಬಿಟ್ಟಿದೀವಿ. ಇಪ್ಪತ್ತೈದು, ಇಪ್ಪತ್ತಾರು ನಾವೆಲ್ಲರೂ ಸೇರ್ ಮಾಡಬೇಕು. ವಿಶೇಷವಾಗಿ ಇಪ್ಪತ್ತೈದನೇ ತಾರೀಕು ಒಕ್ಕಲಿಗರೆಲ್ಲ ಸೇರ್ ಮಾಡ್ಬೇಕು.